ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಬೀದರ್ ಜಿಲ್ಲೆ ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪ ಅಂತಂದರೆ, ಒಬ್ಬ ನಮ್ಮ ಹತ್ರ ನಿಜಕ್ಕೂ ಕೂಡ ಹೇಳಿದರೆ ನೀವು ಆಶ್ಚರ್ಯನ ಪಡ್ತೀರಾ. ಯಾಕಂದರೆ ಒಬ್ಬ ಖ್ಯಾತ ಉದ್ದಿಮೆದಾರರು ಮತ್ತು ಶಿಕ್ಷಣ ಪ್ರೇಮಿಗಳಾಗಿರುವಂಥ ಶ್ರೀ ಮಾಣಿಕಪ್ಪ ಗಾದರವರ ಜನ್ಮದಿನವನ್ನು ಏನಪ್ಪ ಅಂದರೆ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಾದರೆ ಬನ್ನಿ, ಆ ಮಾಣಿಕಪ್ಪ ಗಾದರವರು ಜನ್ಮದಿನವನ್ನು ಇಷ್ಟೊಂದು ಸಡಗರ ಸಂಭ್ರಮದಿಂದ ಯಾಕೆ ಆಚರಣೆ ಆಗುತ್ತೆ, ಅವರ ಜೀವನದ ಕಥೆಯೇನು, ಅವರ ಸಾಧನೆಯ ಹಾದಿ ಏನು, ಅವರು ಇಷ್ಟೊಂದು ದೊಡ್ಡ ಮಟ್ಟವಾಗಿ ಬೆಳೆಯೋದಕ್ಕೆ ಕಾರಣವಾದರು ಏನು ಅನ್ನೋದನ್ನು ಸ್ವತಃ ನಮ್ಮ ಜೊತೆ ಮಾತನಾಡಲು ಇತಿಹಾಸದ ಪ್ರಾಧ್ಯಾಪಕರಾಗಿರುವಂತಹ ಭೀಮರಾವ್ ಜೆ ಕುಲಕರ್ಣಿ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸಂಪೂರ್ಣವಾದಂಥ ಚಿತ್ರಣವನ್ನು ಅಂದರೆ ಮಾಣಿಕಪ್ಪ ಗಾದರ್ ಅವರ ಸಂಪೂರ್ಣವಾದಂಥ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ಹುಮ್ನಾಬಾದ್ ನಗರದಲ್ಲಿನ ಹಿರಿಯ ಜೀವಿಯಾಗಿರುವಂತಹ ಶ್ರೀ ಮಾಣಿಕಪ್ಪ ರಾಮಣ್ಣ ಗಾದಾ ರವರ ಜನ್ಮ ದಿನೋತ್ಸವದ ನಿಮಿತ್ತ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ 97ನೇ ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಾ ಇದ್ದಾರೆ. ಇಂತಹ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಇತಿಹಾಸ ಅತ್ಯಂತ ಕುತೂಹಲಕರವಾಗಿರ್ತಕ್ಕಂಥದ್ದು. ಅಂತಹ ಕುತೂಹಲಕರವಾಗಿರ್ತಕ್ಕಂತಹ ಇತಿಹಾಸವನ್ನು, ಅವರ ವ್ಯಕ್ತಿತ್ವವನ್ನು ಕುರಿತು ನನ್ನ ಗಮನದಲ್ಲಿರುವಂತೆ ತಮಗೆ ಅದನ್ನು ನಾನು ಹೇಳಬಯಸುತ್ತೇನೆ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Shri M R. ಗಾದಾರವರು ಹುಟ್ಟಿದ್ದು 1926ರಲ್ಲಿ. ಇವರು ಹುಮ್ನಾಬಾದ್ ಪಟ್ಟಣದಲ್ಲಿಯೇ ಜನನವಾಗಿರತಕ್ಕಂಥದ್ದು. ವ್ಯಾಪಾರಿ ಕುಟುಂಬದಲ್ಲಿ ಹುಟ್ಟಿರತಕ್ಕಂಥವ್ರು. ಇವರು ಬಾಲ್ಯದ ಜೀವನ ಸಂಘರ್ಷಮಯ ಜೀವನವಾಗಿತ್ತು. ಇವರ ತಂದೆ ತಾಯಿಗೆ ಒಟ್ಟು 11 ಜನ ಮಕ್ಕಳಿದ್ದರು. ಅದರಲ್ಲಿ ಗಂಡು ಮಗುವಾಗಿರತಕ್ಕಂತಹ ಮಾಣಿಕಪ್ಪ ಗಾದರವರು ಮಾತ್ರ ಏಕೈಕ ಬದುಕಿರತಕ್ಕಂತಹ ಅವರಾಗಿದ್ದಾರೆ. ಇವರ ಬದುಕಿನ ಜೀವನದಲ್ಲಿ ಹಂತ ಹಂತವಾಗಿ ಏಳಿಗೆಯನ್ನು ಕಂಡು ವೈಯಕ್ತಿಕ ಜೀವನಕ್ಕೆ ಹೆಚ್ಚು ಗಮನವನ್ನು ಕೊಡುವುದೇ ಸಾಮಾಜಿಕ ಜೀವನಕ್ಕೆ, ಶೈಕ್ಷಣಿಕ ಜೀವನಕ್ಕೆ, ಸಾರ್ವಜನಿಕ ಜೀವನಕ್ಕೆ ಅವರು ಹೆಚ್ಚು ಸಮಯವನ್ನು ನೀಡಿದ್ದಾರೆ. ಹೀಗಾಗಿ ಇಂದು ನಾವು ಅವರನ್ನು ನೆನಪಿಸಿಕೊಳ್ಬೇಕಾಗಿದೆ ಅಂತೆ.
ಅವರು ಸಾಮಾಜಿಕವಾಗಿ ಮಾಡಿರುವಂತಹ ಕಾರ್ಯಗಳು, ರಾಜಕೀಯವಾಗಿ ಮಾಡಿರ್ತಕ್ಕಂತಹ ಕಾರ್ಯಗಳು, ವ್ಯಾಪಾರದಲ್ಲಿ ಮಾಡಿರ್ತಕ್ಕಂತಹ ಪ್ರಗತಿ, ಜೊತೆಗೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು ಶೈಕ್ಷಣಿಕವಾಗಿ ಮಾಡಿರ್ತಕ್ಕಂಥ ಸಾಧನೆಗಳನ್ನು ಮೆಚ್ಚಿಕೊಳ್ಳುವಂಥದ್ದಿದೆ. ಹುಮ್ನಾಬಾದ್ ಪಟ್ಟಣದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಿರತಕ್ಕಂತಹ ಗಾದಾ ಸರ್ ಅವರು ಮೊಟ್ಟ ಮೊದಲಿಗರಾಗಿದ್ದಾರೆ. ಇಂತಹ ವ್ಯಕ್ತಿ ಹುಮ್ನಾಬಾದ್ ನಗರದ ಜನರಿಗೆ ಇವತ್ತು ಉತ್ಕೃಷ್ಟ ಮಟ್ಟದ ಶಿಕ್ಷಣ ಮತ್ತು ಆಂಗ್ಲ ಮಾಧ್ಯಮದ ಶಿಕ್ಷಣ ಸಿಗಲಿಕ್ಕೆ ಮೂಲಭೂತವಾಗಿ ಕಾರಣೀಕರ್ತರಾಗಿರ್ತಕ್ಕಂಥವರು MR ಗಾದಾ ಸರ್ ಅವರು. ಸಂಸ್ಥೆಯನ್ನು ಕಟ್ಟುವಾಗ ಅನೇಕ ಸಮಸ್ಯೆಗಳು ಅವರು ಎದುರುಗಡೆ ಬಂದಿದ್ದವು. ಆದರೆ ಅದನ್ನು ಮೆಟ್ಟಿ ಎಲ್ಲರ ಜೊತೆಗೂಡಿ ಸಂಸ್ಥೆ ಹುಟ್ಟು ಹಾಕಿ 1976ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾಥಮಿಕ ಶಾಲೆಯನ್ನು ಇವರು ಪ್ರಾರಂಭ ಮಾಡಿದರು. ನಂತರ ಹಂತ ಹಂತವಾಗಿ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು, D.Ed college, ಈ ತರಹ ಶಾಲೆಗಳನ್ನು ಕಾಲೇಜನ್ನಾಗಿ ಪರಿವರ್ತಿಸಿ ಇವಂದು ಸರಿ ಸುಮಾರು 175ಕ್ಕೂ ಮೇಲ್ಪಟ್ಟು ಸಿಬ್ಬಂದಿಗಳು, ಸುಮಾರು 3000ರಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಈ ಸಂಸ್ಥೆ ಅಡಿಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಪಡಿತಾ ಇದೆ. 97 ವರ್ಷ ವಯಸ್ಸಿನ ಗಾದಾ ಸರ್ ಅವರ ಈ ದಿನ ಅವರ ಈ ಯಶಸ್ವಿಗೆ ರಹಸ್ಯಗಳು ಏನು ಅನ್ನುವಂಥದ್ದನ್ನು ನನ್ನ ಗಮನಕ್ಕೆ ಬಂದಾಗ ಅವರ ವ್ಯಕ್ತಿತ್ವದ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾತಾಡಬೇಕು ಅನ್ನುವಂಥ ಅಪೇಕ್ಷೆಯಿಂದ ತಮ್ಮೆದುರಿಗೆ ಬಂದಿದ್ದು, ಅವರ ಸಾಧನೆಗೆ ರಹಸ್ಯಗಳು ಹುಡುಕಿದಾಗ ನನಗೆ ಕಂಡು ಬಂದಿರತಕ್ಕಂಥದ್ದು ಏನು ಅಂತಂದರೆ, ಸದಾಕಾಲ ಅವರು ಸಕಾರಾತ್ಮಕ ಗುಣಗಳನ್ನೇ ಅವರು ಅಳವಡಿಸಿಕೊಂಡಿದ್ದಾರೆ. ಯಾವುದೇ ಕೆಲಸ ಮಾಡುವಲ್ಲಿ ಅವರು ಆ ಸಕಾರಾತ್ಮಕ ಗುಣಗಳು ಅವರ ಯಶಸ್ವಿಗೆ ಕಾರಣಗಳಾಗಿವೆ. ಮತ್ತೊಂದು ಮಾತು ಏನು ಅಂದರೆ, ಅವರು ಯಾವುದೇ ಕೆಲಸವನ್ನು ಮಾಡುವಾಗ ತನ್ನನ್ನು ತಾನು ಸಂಪೂರ್ಣವಾಗಿ ಅದರೊಳಗೆ ಭಾಗಿಯಾಗಿ ಅವರು ಕಾರ್ಯವನ್ನು ಮಾಡಿಕೊಳ್ತಾ ಹೋಗಿದ್ದಾರೆ. ಹೀಗಾಗಿ ಅವರು ಪ್ರತಿಯೊಂದು ಕಾರ್ಯದಲ್ಲಿ ಯಶಸ್ವಿ ಕಾಣುವುದಕ್ಕೆ ಮೂಲ ಕಾರಣ ಇದಾಗಿದೆ. ಅಲ್ಲದೆ ಅವರು ಜೀವನದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ತಿಳ್ಕೊಂಡಿದ್ದೇನು ಅಂತಂದ್ರೆ, ಜೀವನ ಬಹಳ ಮಹತ್ವಪೂರ್ಣವಾಗಿದೆ. ಎಷ್ಟು ದಿನ ಬದುಕುತ್ತೇವೆ ಅನ್ನೋದು ಮಹತ್ವಪೂರ್ಣ ಅಲ್ಲ, ಬದುಕಿರುವಷ್ಟು ದಿನಗಳ ಕಾಲ ಅದು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದನ್ನು ಮನಗಂಡು ಪ್ರತಿದಿನವೂ ಮಹತ್ವಪೂರ್ಣ ಕಾರ್ಯಕ್ಕೆ ಅವರು ಕೈ ಹಾಕಿ ಕೆಲಸವನ್ನು ಮಾಡಿದ್ದಾರೆ. ಅಲ್ಲದೆ ಅವರ ಮತ್ತೊಂದು ವಿಶೇಷವಾಗಿರತಕ್ಕಂಥ ಗುಣ ನನ್ನ ಗಮನಕ್ಕೆ ಬಂದಿರುವ ಪ್ರಕಾರ, ಯಾರು ಅವರಿಗೆ ಸಹಾಯ ಮಾಡಿರ್ತಾರೋ ಅವರಿಗೆ ಸದಾಕಾಲ ನೆನಪಿಸ್ಕೊಳ್ತಕ್ಕಂಥ ಸ್ವಭಾವ ಅವರಲ್ಲಿದೆ. ಉದಾಹರಣೆಗಾಗಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡುವಾಗ ಅವರು ಮಾಣಿಕ್ ನಗರದಲ್ಲಿ ಇರತಕ್ಕಂಥ JL Dhar ಅನ್ನುವಂಥ ಪ್ರಾಂಶುಪಾಲರು ಅವರಿಗೆ ಸಲಹೆ ಕೊಟ್ಟು ಮಾರ್ಗದರ್ಶನ ಮಾಡಿದಾಗ ಪ್ರತಿ ವರ್ಷ ಈ ಶಾಲಾ ವಾರ್ಷಿಕೋತ್ಸವ ಆಚರಿಸುವ ಸಂದರ್ಭದಲ್ಲಿ ಅವರನ್ನು ನೆನಪಿಸ್ಕೊಳ್ತಕ್ಕಂಥದ್ದನ್ನು ನೋಡಿದರೆ ಅವರಿಗೆ ಯಾರು ಸಹಾಯ ಮಾಡಿರ್ತಾರೋ ಅವರಿಗೆ ಕೃತಜ್ಞತೆಯನ್ನು ಹೇಳುವ ಸ್ವಭಾವ ಅವರದಾಗಿದೆ ಅನ್ನುವಂಥದ್ದನ್ನು ತೋರಿಸಿಕೊಡುತ್ತದೆ. ಅಲ್ಲದೆ ಪ್ರತಿದಿನ ಅವರು ಸವಾಲುಗಳನ್ನು ಎದುರಿಸಿದ್ದಾರೆ. ಯಾಕೆಂದರೆ ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದು ಸುಲಭದ ಮಾತಲ್ಲ. ದಿನನಿತ್ಯ ಹತ್ತಾರು ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳನ್ನು ಅಷ್ಟೇ ಜಾಣತನದಿಂದ, ಅಷ್ಟೇ ಆಸಕ್ತಿಯಿಂದ ಅವರು ಏನು ಮಾಡಿದ್ದಾರೆ ಅಂದರೆ ಎದುರಿಸಿ ಅದನ್ನು ಪರಿಹರಿಸಿ ಯಶಸ್ವಿಯನ್ನು ಮುಟ್ಟಿದ್ದಾರೆ. ಅಲ್ಲದೆ ಸದಾಕಾಲ ಅವರು ತನ್ನ ಮಾಡ್ತಕ್ಕಂಥ ಕಾರ್ಯದಲ್ಲಿ ಏನಾದರೂ ತಪ್ಪಾದರೆ ಆ ತಪ್ಪನ್ನು ಪುನರಾವರ್ತನೆಯಾಗದಂತೆಯೇ ನೋಡಿಕೊಳ್ಳುವ ಅಥವಾ ನೆನಪಿಸಿಕೊಳ್ಳುವಂಥ ಸ್ವಭಾವ ಅವರದಾಗಿದೆ. ಹೀಗಾಗಿ ತಪ್ಪಿನಿಂದ ಸರಿಯುತ್ತಾ ಅವರು ಮುನ್ನಡೆಗೆ ಬಂದಿದ್ದಾರೆ ಅಂತ. ಅಲ್ಲದೆ ಹಳೆಯದನ್ನು ಮರೆತು ಹೊಸದನ್ನು ಸ್ವೀಕಾರ ಮಾಡ್ತಕ್ಕಂತಹ ಗುಣ. ವಯಸ್ಸಿನಲ್ಲಿ ಇವತ್ತು 97 ವಯಸ್ಸಿಗೆ ಬಂದಿದ್ದರೂ ಸಹ ಅವರು ಮುಂದಾಲೋಚನೆಯ ದೂರದೃಷ್ಟಿಯತನ ಅವರಲ್ಲಿರ್ತೈತೆ ಇದ್ದು, ಅವರು ಮಕ್ಕಳಿಗೆ ಹೊಸ ಹೊಸ ಶಿಕ್ಷಣವನ್ನು ಕೊಡಬೇಕು, ಗುಣಮಟ್ಟದ ಶಿಕ್ಷಣಕ್ಕಾಗಿ, ಯಶಸ್ವಿಯ ಶಿಕ್ಷಣಕ್ಕಾಗಿ ಯಾವುದ್ಯಾವ್ದು ತಂತ್ರಜ್ಞಾನ ಬೇಕೋ ಅದನ್ನು ಅವರೇ ಆಸಕ್ತಿಯಿಂದ ಕೇಳಿ ತಿಳ್ಕೊಂಡು ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಿ ಅದು ಎಲ್ಲಿ ಸಿಗುತ್ತದೋ ಅಲ್ಲಿ ತಂದು ತಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವಂತಹ ಸ್ವಭಾವ ಅವರಲ್ಲಿದೆ. ಹೀಗಾಗಿಯೇ ನಮ್ಮ ಶಾಲೆಯಲ್ಲಿ ಅತ್ಯಂತ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಮೂಲ ಕಾರಣ MR ಗಾದಾ ಸರ್ ಅವರು ಅಂತ ಹೇಳಿ ಹೇಳಬಹುದು. ಅಲ್ಲದೆ ಅವರಲ್ಲಿ ಇರತಕ್ಕಂಥ ತಾಳ್ಮೆ ಗುಣ, ಆ ತಾಳ್ಮೆ ಅನ್ನುವಂಥದ್ದನ್ನು ಅವರಿಗೆ ಯಶಸ್ವಿಯ ಮೂಲ ಮಂತ್ರ ಅಂತ ಹೇಳಬಹುದು. ಅವರ ಜೀವನದಲ್ಲಿ ಎಷ್ಟೋ ಏರಿಳಿತಗಳು ಬಂದಿವೆ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ಅಂಥ ಏರಿಳಿತಗಳು ಬಂದರೂ ಸಮೇತ ಅವರು ಆ ಏರಿಳಿತಗಳಿಗೆ ಗಾಬರಿ ಪಡಲಾರ್ದೇನೆ ಅವರು ಏನು ಅಂತಂದ್ರೆ ತಾಳ್ಮೆಯಿಂದ ಅವುಗಳನ್ನು ಎದುರಿಸಿ ಅವುಗಳನ್ನು ಪರಿಹರಿಸಿಕೊಂಡಿದ್ದ ಕಾರಣನೇ ಅವರು ದೀರ್ಘ ಆಯುಷ್ಯಕ್ಕೆ ಮೂಲ ಕಾರಣ ಆಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಗಾದಾ ಸರ್ ಅವರು ಯಾವಾಗಲೂ ತನ್ನ ಶಕ್ತಿಯಲ್ಲಿ ತಾನು ನಂಬಿಕೆ ಇಟ್ಟವರು, ದೇವರಲ್ಲಿ ನಂಬಿಕೆ ಇಟ್ಟವರು, ಅಧ್ಯಾತ್ಮದಲ್ಲಿ ಆಸಕ್ತಿ ಹೊಂದಿರತಕ್ಕಂಥವರು, ಪ್ರತಿ ಕ್ಷಣವನ್ನು ಏನು ಅಂತಂದ್ರೆ ಸಂತೋಷದಿಂದ ಕಳಿತಕ್ಕಂಥವರು. ಅಲ್ಲದೆ ಇವರಲ್ಲಿ ಕ್ಷಮಾಗುಣ, ಸಹಕಾರದ ಗುಣ ಮತ್ತು ಶುಭ ಹಾರೈಕೆ ಬೆಳೆಸಿ ಹೇಳ್ತಕ್ಕಂಥ ಗುಣಗಳು ಇವರಲ್ಲಿರ್ತಕ್ಕಂಥ ವಿಶೇಷತೆಗಳು. ಅಲ್ಲದೆ ಗಾದಾಸವರವರ ದೊಡ್ಡ ಕೊಡುಗೆ ಏನು ಅಂತಂದ್ರೆ, ಅವರು ತಮ್ಮ ಜೀವನದಲ್ಲಿ ಯಾವ ಮೌಲ್ಯಗಳನ್ನು ಅಳವಡಿಸಿಕೊಂಡಾರೋ ಅವರು ಕೊನೆಯವರೆಗೆ ಅದನ್ನು ಪಾಲಿಸಿಕೊಂಡು ಬಂದಿರತಕ್ಕಂಥವ್ರು. ಅದು ಸಮಯ ಪಾಲನೆ ಬಗ್ಗೆ ಇರಬಹುದು, ಇನ್ನಿತರ ಆಚರಣೆಯ ಬಗ್ಗೆ ಇರಬಹುದು, ಅವು ಯಾವುದೇ ಕಾರಣಕ್ಕೂ ಅವರು ಬಿಟ್ಟು ಕೊಟ್ಟವರಲ್ಲ. ಹೀಗಾಗಿ ಗಾದಾ ಸರ್ ಅವರ ಯಶಸ್ವಿಗೆ ಇವೆಲ್ಲ ವಿಷಯಗಳೇ ಮೂಲ ಕಾರಣ ಆಗಿವೆ ಅನ್ನುವಂಥದ್ದನ್ನು ನನಗೆ ತಿಳಿದು ಬರುತ್ತದೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.